ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಜಾತ್ಯತೀತ ಮನೋಭಾವ ಇಟ್ಟುಕೊಂಡ ಲಾಡ್ಲೆ ಮಶಾಕ್ ನಾಯ್ಕೋಡಿ ಅವರಿಗೆ ರಾಜ್ಯ ಪ್ರಶಸ್ತಿ ಲಭಿಸಿದೆ ಎಂದು ಸಮಾಜ ಸೇವಕ ಅಯೂಬ್ ಮನಿಯಾರ್ ಹೇಳಿದರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಇದ್ದು ತಮಗೆ ಆದಷ್ಟು ಮುಂಚೂಣಿಯಲ್ಲಿ ಓಡಾಡಿ ಮದುವೆ, ಜಾತ್ರೆ, ಹಬ್ಬ ಹಾಗೂ ಯಾವುದೇ ತೊಂದರೆಯಲ್ಲಿ ಇದ್ದ ಜನರ ಸಮಸ್ಯೆಯನ್ನು ಬಗೆಹರಿಸಲು ಸಾಕಷ್ಟು ಪ್ರಯತ್ನಿಸಿದ್ದನ್ನು ನಾವು ನೋಡಿದ್ದೇವೆ. ಅಂತವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ದು ನಿಜಕ್ಕೂ ನಮಗೆ ಹೆಮ್ಮೆಯ ವಿಷಯ ಎಂದು ಸಮಾಜ ಸೇವಕ ಗುತ್ತಿಗೆದಾರ ಅಯೂಬ್ ಮದನ್ ಸಾಬ್ ಮನಿಯಾರ್ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದ ಎಂಕೆ ಟ್ರೇಡರ್ಸ್ನಲ್ಲಿ ಗುರುವಾರ ಹಮ್ಮಿಕೊಂಡ ರಾಜ್ಯಮಟ್ಟದ ಪ್ರಶಸ್ತಿ ಪುರಸ್ಕೃತ ಲಾಡ್ಲೆ ಮಶಾಕ್ ನಾಯ್ಕೋಡಿ ಅವರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡು ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸುವರ್ಣ ಕರ್ನಾಟಕ ಕಾರ್ಮಿಕ ವೇದಿಕೆ ಮತ್ತು ಎಂಎಂ ಭಾರತ ಟಿವಿಯವರ ಬೆಂಗಳೂರಿನಲ್ಲಿ ನೀಡಿದ ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತ ಲಾಡ್ಲೆ ಮಶಾಕ್ ನಾಯ್ಕೋಡಿ ಅವರು, ನಾನು ಯಾವುದೇ ಸಾಧನೆ ಮಾಡಿಲ್ಲ, ಆದರೆ ನನಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ ಎಂದು ತಿಳಿದಾಗ ನಾನು ಆಶ್ಚರ್ಯನಾದೆ. ಆದರೆ ನಾನು ಜಾತ್ಯತೀತ ಮನೋಭಾವ ಉಳ್ಳವನು. ಹೀಗಾಗಿ ಪ್ರತಿಯೊಬ್ಬರೂ ನನ್ನೊಂದಿಗೆ ಪ್ರೀತಿ ಹಾಗೂ ಸೌಹಾರ್ದತೆಯಿಂದ ಇದ್ದು ಕಾರಣ ನನಗೆ ಈ ಪ್ರಶಸ್ತಿ ನೀಡಲು ಸಹಕಾರಿಯಾಗಿದೆ ಹಾಗೂ ನನ್ನ ಮೇಲೆ ಪ್ರೀತಿ ಇಟ್ಟು ಸನ್ಮಾನಿಸಿದ್ದು ನನ್ನ ಗೆಳೆಯರಿಗೆ ಚಿರಋಣಿಯಾಗಿದ್ದೇನೆ. ಅಲ್ಲದೆ ನನ್ನ ಪ್ರತಿಯೊಂದು ಕಾರ್ಯಕ್ಕೂ ನನ್ನ ಗೆಳೆಯ ಅಲ್ಲಾಬಕ್ಷ್ ದೇಸಾಯಿ ಇರುತ್ತಿದ್ದ. ಆದರೆ ಇಂದು ಅವನು ನನ್ನೊಂದಿಗೆ ಇರದಿದ್ದರೂ ನೆನಪು ಮಾತ್ರ ಸದಾ ಇರುತ್ತದೆ ಎಂದು ಗೆಳೆಯನನ್ನು ಈ ವೇಳೆ ನೆನೆದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಅಯೂಬ್ ಮದನ್ ಸಾಬ್ ಮನಿಯಾರ, ಮೆಹಬೂಬ್ ನಾಲತ್ವಾಡ, ಎಂಕೆ ಟ್ರೇಡರ್ಸ್ ಮಾಲೀಕರು ಹಾಗೂ ಉದ್ಯಮಿ ಮೌಲಾ ಸಾಬ್ ಜಕ್ಕೇರಾಳ, ಮೆಹಬೂಬ್ ಸಾಬ್ ಸೋಟೆ, ದಾವಲ್ ಸಾಬ್ ಸೋಟೆ, ಮಹಮ್ಮದ್ ನಾಲತ್ವಾಡ, ಬಾಬಾ ಯಕೀನ್, ಬಾಪ್ ಡವಳಗಿ, ಪತ್ರಕರ್ತ ಯೂಸುಫ್ ಸಾತ್ಯಾಳ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಉಪಸ್ಥಿತರಿದ್ದು ರಾಜ್ಯ ಮಟ್ಟದ ಪ್ರಶಸ್ತಿ ಪುರಸ್ಕೃತ ಲಾಡ್ಲೆ ಮಶಾಕ್ ನಾಯ್ಕೋಡಿ ಅವರಿಗೆ ಸನ್ಮಾನಿಸಿ ಗೌರವಿಸಿ ಸಿಹಿ ತಿನ್ನಿಸಿದರು.
ನಮ್ಮ ಮುದ್ದೇಬಿಹಾಳದ ಲಾಳೆ ಮಶಾಕ್ ನಾಯ್ಕೋಡಿಯವರಿಗೆ, ಮುದ್ದೇಬಿಹಾಳ ತಾಲೂಕಿನ ಲಾಳೆ ಮಶಾಕ್ ನಾಯ್ಕೋಡಿಯವರಿಗೆ ಕರ್ನಾಟಕ ಹೆಮ್ಮೆಯ ಪ್ರಶಸ್ತಿಯನ್ನು ಪಡೆದವರು ಒಂದು ಹೆಮ್ಮೆಯ ಸಂಗತಿ ನಮ್ಮ ಎಲ್ಲ ಗೆಳೆಯ ಬಳಗದವರಿಗೆ. ನಾವು ಆ ಹೆಮ್ಮೆ ಖುಷಿಯಿಂದ ಅವರಿಗೆ ಒಂದು ಸಣ್ಣ ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ದೇವೆ ಇಲ್ಲಿ. ಆದರೆ ಈಗ ಪ್ರಶಸ್ತಿಯನ್ನು ಪಡೆದಂಥ ವ್ಯಕ್ತಿ ಬಗ್ಗೆ ಎರಡು ಮಾತುಗಳನ್ನು ಮಾತಾಡಬೇಕಂದ್ರೆ, ಪ್ರಶಸ್ತಿ ಕೊಟ್ಟವರು ನಮ್ಮ ಹುಸೇನ್ ಸಾಬ್ ಕೆರೂರ್ ಅವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಅವರು ಭಾಳ ಈ ಮುದ್ದೇಬಿಹಾಳ ತಾಲೂಕಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯನ್ನು ಪರಿಗಣಿಸಿ ಆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅವರು. ಕೆಲವು ಜನರಲ್ಲಿ ಒಂದು ಕೆಲವೊಂದು ವಿಷಯಗಳನ್ನು ಬರ್ತಿರ್ತವೆ. ಏನಂದರೆ, ಕೆಲವೊಬ್ಬರು ಈ ಜಾತ್ಯತೀತ ಮನೋಭಾವ ಅವರು ಇಟ್ಕೊಂಡವರು ಮತ್ತು ನಮ್ಮ ಮುಸ್ಲಿಮ್ ಸಮಾಜದಲ್ಲಿ ಏನೇ ಒಂದು ಕಾರ್ಯಕ್ರಮ ಆದರೂ, ಒಂದು ಲಗ್ನ ಆಗಲಿ, ಒಂದು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಅದು ಬಂತಂದರೆ ಮೊದಲ ಫಸ್ಟ್ ನೆನಪಾಗೋದು ನಮ್ಮ ಲಾಳೆ ಮಶಾಕ್ ನಾಯ್ಕೋಡಿ. ಯಾಕಂದರೆ ಅವರು ಒಂದು ಹಿಂದೂ ಸಮಾಜದಲ್ಲಿ ಒಂದು ಬಾಂಧವ್ಯ, ಒಂದು ಸೌಹಾರ್ದತೆ, ಒಂದು ಒಳ್ಳೆಯ ಗೆಳೆತನ ಅವರು ಪಡೆದುಕೊಂಡವರು. ನಮ್ಮದು ಏನೇ ಮುಸ್ಲಿಂ ಸಮಾಜದಲ್ಲಿ ಏನೇ ಒಂದು ಸಮಾರಂಭ ಬಂದರೆ ಅವರು ನಿಂತು ಅವರಿಗೆ ಭಿನ್ನ ಕೊಟ್ಟು, ಕಾರ್ಡ್ ಕೊಟ್ಟು, ನಮ್ಮ ಫಂಕ್ಷನಿಗೆ ಬರೋ ಥರನೂ ಅವರು ಪ್ರಯತ್ನ ಮಾಡಿ ನಮಗೆ ನಮ್ಮ ಕಾರ್ಯಕ್ರಮಕ್ಕೆ ಒಂದು ಗೌರವ ತರುವಂಥ ವ್ಯಕ್ತಿಗಳವರು. ಈಗ ಅಂಥ ವ್ಯಕ್ತಿ ಅದು ಯಾರು ಇದ್ದರೆ ಅದು ಲಾಳೆ ಮಶಾಕ್ ನಾಯ್ಕೋಡಿ. ಈಗ ಯಾರಿಗಾದ್ರೂ ಸಹಾಯಧನ ಮಾಡಲಿ ಅಥವಾ ಏನಾರ ಅವರಿಗೆ ಹೆಲ್ಪ್ ಮಾಡೋದಾದರೆ, ಕೆಲವೊಬ್ಬರು ದುಡ್ಡಿದ್ದವರು ದುಡ್ಡು ಕೊಟ್ಟು ಸಹಾಯ ಮಾಡುತ್ತಾರೆ, ಕೆಲವೊಬ್ಬರು ದುಡ್ಡು ಇರ್ಲಿಕ್ಕಂದ್ರೆ ಅವರು ಸಮಯ ಕೊಟ್ಟು ಸಹಾಯ ಮಾಡುತ್ತಾರೆ. ಅದು ದುಡ್ಡು ಕೊಟ್ಟರೆ ಹೆಲ್ಪ್ ಮಾಡ್ದಾರ ಅಂದ್ರೆ ಅದು ಅರ್ಥ ಅಲ್ಲ. ಕೆಲವೊಬ್ಬರು ಸಮಯ ಕೊಟ್ಟು ಏನು ಅವ್ರಿಗೆ ಸಹಾಯಧನ ಮಾಡಿದ್ರೆ ಅದು ಭಾಳ ಮಹತ್ವದ್ದು. ಅಂಥದ್ದು ಅವರು ಕೆಲವೊಂದು ಟೈಮ್ನಲ್ಲಿ ತಮ್ಮ ಮನೆಗೆ ಕರೆಸಿ ಕಿಟ್ಗಳನ್ನು ಬಡವರಿಗೆ ಕೊಟ್ಟು ಅದ್ರಾಗೂ ಸಮಾಜ ಸೇವೆ ಮಾಡಿದ್ದಾರೆ. ಮತ್ತು ಕೆಲವು ಟೈಮ್ದಲ್ಲಿ ಅವರು ಸಮಯ ಕೊಟ್ಟರು ಕೆಲವೊಬ್ಬರಿಗೆ ಹೆಲ್ಪ್ ಮಾಡಿ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ತಮ್ಮ ಭಾಳ ಮಹತ್ವದ ಸಮಯವನ್ನು ಅವರಿಗೆ ಕೊಟ್ಟು ಅವರು ಕಾರ್ಯಕ್ರಮ ಮುಗಿಸಿ ತನೂ ಅವರು ಮನೆಗೆ ಬರಲಾರಂಥ ವಿಷಯವನ್ನು ನಾವು ನೋಡಿದ್ದೀವಿ. ಅವರಿಗೆ ನಾವು ಎಷ್ಟು ಗೌರವ ಕೊಟ್ಟರು ಅದು ಕಡಿಮೆನೇ. ಆದರೆ ನಮ್ಮ ಕಾರ್ಯಕ್ರಮ ನಮ್ಮ ಮುಸ್ಲಿಂ ಬಾಂಧವರು ಅವರು ಭಾಳ ಅಚ್ಚುಮೆಚ್ಚಾಗಿ ನಿಂತು ನಮ್ಮ ಕಾರ್ಯಕ್ರಮವನ್ನು ನಿಭಾಯಿಸಿದ್ದು ಉದಾಹರಣೆಗಳಿದ್ದಾವೆ.
ಏನಾಗ್ಯದ ರೀ, ನನಗೆ ಫೋನ್ ಮುಖಾಂತರ ಮಾಡಿ ನೀವಿಲ್ಲ ನಮ್ಮ ಎದಕ್ಕೆ ಫಂಕ್ಷನ್ ಒಳಗೆ ಏನದ ನಿಮಗೆ ನಾವು ಆಯ್ಕೆ ಮಾಡೀವಿ ಅಂತ ಎದ್ರ ಸಂಬಂಧ ರೀ ಅಂತ ನಾ ಕೇಳಿದೆ ಅವ್ರಿಗೆ. ಇಲ್ಲ, ನಿಮ್ಮಲ್ಲಿರುವಂಥ ಭಾವೈಕ್ಯತೆ ಮತ್ತು ಸೌಹಾರ್ದಯುತವಾಗಿ ನೀವು ಮುದ್ದೇಬಿಹಾಳ ನಗರದಲ್ಲಿ ಭಾಳ ಟೈಮ್ ಕೊಟ್ಟು ಎಲ್ಲರ ಜೋಡಿ ಬೆರೀತೀರಂತ ನಾವು ಸರ್ಚ್ ಒಳಗೆ ಗೊತ್ತಾತು. ಮತ್ತು ಕೆಲವು ಮಠಾಧೀಶರು ಹೇಳಿದರು, ಕೆಲವೊಂದಿಷ್ಟು ಉರ್ದು ಸ್ಕೂಲಿನ ಟೀಚರ್ಗಳು ಹೇಳಿದರು. ಹೀಗಾಗಿ ಅದಕ್ಕೆ ನಾವು ನಿಮಗೆ ಆಯ್ಕೆ ಮಾಡೀವಿ. ಅದಕ್ಕೆ ನಮಗೆ ನಿಮ್ಮನ್ನು ನಾವು ಬೆಂಗಳೂರಿಗೆ ಕ- ಹೆಮ್ಮೆ ಕರ್ನಾಟಕ ರಾಷ್ಟ್ರ ಪ್ರಶಸ್ತಿ ಕೊಟ್ಟು ನಿಮ್ಮನ್ನು ಗೌರವಿಸ್ತಾ ಇದ್ದೀವಿ, ತಾವು ಬಂದು ಕೇಸಿ ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿ ಹೋಗ್ಬೇಕಂತ ತಮ್ಮಲ್ಲಿ ಕೇಳ್ಕೊತಂದು ಅಂದಾಗ ನನಗೆ ಒಂದು ನಮೂನಿ ಮುಜುಗರ ಅನ್ನಿಸ್ತು. ನನಗೆ ಯಾಕೆ ಕೊಟ್ರಿ ಸರ್ ಅಂತಂದ. ಇಲ್ಲ, ಅದು ಏನೂ ಇಲ್ಲರಿ, ಏನೂ ಇಲ್ಲ, ನೀವು ಬರ್ಬೇಕಂತಂದರು. ಆತಿದ್ ಬರ್ತಂದು ನಾನು ಒಂದು ನಾಲ್ಕು ಮಂದಿ ಮಂದಿ ಗೆಳೆಯರು ಕರ್ಕೊಂಡು ಬೆಂಗಳೂರಿಗೆ ಹೋಗಿ ಪ್ರಶಸ್ತಿ ಸ್ವೀಕಾರ ಮಾಡ್ಕೊಂಡು ಬಂದ ನಂತರ ಗೊತ್ತಾತು ಅದು ಏನದ. ಆದ್ರೆ ಎಲ್ಲರೂ ನನಗೆ ಗೌರವ ಕೊಡೋದು ನೋಡಿದ್ರೆ ಇದು ಪ್ರಶಸ್ತಿಗೆ ಲಭಿಸಿದಂಥ ಜಯ ಅಂತ ಅನಿಸ್ತದಂತ ನನಗೀಗ ಅನಿಸ್ತದೆ. ನಾ ಏನಂತ ದೊಡ್ಡ ಸಾಧನಕಾರಲ್ಲ, ನಾ ಏನು ದೊಡ್ಡ ಅಂತ ಇದನ್ನು ಮಾಡೋವನಲ್ಲ, ನಾ ಯಾವುದೇ ಒಂದು ಪ್ರಚಾರ ಮಾಡ್ಕೊಳ್ಳೋನು ಅಲ್ಲ. ಹಿಂಗಾಗಿ ನನಗೆ ಭಾಳ ಖುಷಿ ಅನ್ಸಾಕತ್ತದ. ಖುಷಿ ಜೊತೆಗೇನೆ ನನಗೆ ನಮ್ಮ ಜೋಡಿ ಒಬ್ಬ ಗೆಳೆಯ ಇದ್ದ, ಅವ ಇವತ್ತಿಲ್ಲ. ಅವಂದು ನೆನಪು ಭಾಳ ಬರ್ತದೆ ನನಗೆ. ಅದು ಅಂದ್ರೆ ಅಲ್ಲಾ ಬಕ್ಷ ಡೊಳಗಿ ನನಗೆ ಭಾಳ ನೆನಪು ಬರ್ತಾನವ. ಅವ ಕಾಯಂ ನನ್ನ ಜೋಡಿನೇ ಇರವ. ನಾ ಎಲ್ಲಿ ಸಮಾರ ಸಮಾರಂಭಕ್ಕೆ ಹೋದ್ರೆ, ಏ ಅಲ್ಲಾ ಬಕ್ಷ ಇರ್ತಿದ್ನಲ್ಲಪ್ಪ, ಅಲ್ಲಾ ಬಕ್ಷ ಇರ್ತಿದ್ನಲ್ಲಪ್ಪ ಅಂತ ನನಗೆ ಹಿಂಗೆ ಸ್ವಲ್ಪ ಇದು ಮಾಡ್ತಾರೆ. ಹೀಗಾಗಿ ಇದು ಇಷ್ಟು ನಾ ಹಂಚ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತು ನನಗೆ ಕರೆಸಿ ಸನ್ಮಾನ ಮಾಡಿದ್ದಂಥ ರಿಯಲ್ ಎಸ್ಟೇಟ್ ಉದ್ಯಮದಾರರು, ಸಮಾಜ ಸೇವಕರು ಅಯ್ಯೂಬ್ ಮನ್ಯಾರವ್ರಿಗೆ ಹಾಗೂ ಎಮ್ ಕೆ ಟ್ರೇಡರ್ಸಿನ ಮಾಲೀಕರು ಮಹಬೂಬ್ ಸಾಬ್ ಕಾಲೇಜ್ ಸಾಬ್ ನಾಲ್ತಳಿ ಇವ್ರಿಗೂ ಕೂಡ ನಾನು ಗೌರವಪೂರ್ವಕ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.